ಯಪ್ಪ ಅಬ್ಬ ಯಪ್ಪ, 50 ಗ್ರಾಮ್ ಇರ್ಬೋದು. ನೋಡ್ಬೋದು, ನಾವು ಹೋಗುವಂಥ ಬೋಟ್ ನೋಡಿ ಎಷ್ಟು ಸಣ್ಣದಾಗಿದೆ ಅಂತ. ನೋಡ್ಬೋದು, ಹಾಕುವಂಥ ಬಲೆ ಇದು ಯಾವ ರೀತಿ ಇದೆ ಅಂತ ನೋಡಿ, ಸಣ್ಣ ಬಲೆ. ಆಲ್ಮೋಸ್ಟ್ ಬೋಟೆಲ್ಲ ಹೋಗಾಗಿದೆ.
A few moments later.
6:30 ಆಯಿತು ಸ್ನೇಹಿತರೆ ಟೈಮ್. ಇವಾಗ 6:30ಯಲ್ಲಿ ಬಲೆ ಹಾಕ್ತಾ ಇದ್ದೇವೆ ನಾವು. 6:30 ಅಂದರೆ 2ರಿಂದ 3 ಗಂಟೆ ಆಗುತ್ತೆ ಈ ಬಲೆನ ಏಳಿಸ್ಲಿಕ್ಕೆ. ಏನು ಮೀನು ಸಿಗುತ್ತಂತ ನೋಡೋಣ. 3 ಗಂಟೆ ಆದಮೇಲೆ ನಿಮಗೆ ಬಲೆ ಏಳಿಸುವಾಗ ಪುನಃ ತೋರಿಸ್ತೀನಿ ಏನು ಮೀನು ಸಿಗತ್ತಂತ ನೋಡೋಣ. ಈ ಬಲೆಯಲ್ಲಿ ಟೋಟಲ್ ಆಗಿ 2ರಿಂದ 3 ಟ್ರಾಲ್ ಮಾಡ್ತೇವೆ. ಇವಾಗ ಟೈಮ್ 9 ಗಂಟೆ ಆಯಿತು. ಬಲೆನ ಏಳಿಸ್ಲಿಕ್ಕೆ ರೆಡಿ ಮಾಡ್ತಾ ಇದ್ದೇವೆ. ನೋಡೋಣ ಗೈಸ್, ಈ ಟ್ರಾಲಲ್ಲಿ ಏನೆಲ್ಲ ಮೀನು ಸಿಕ್ಕಿದೆ ಅಂತ ಹೋಗೋಣ. ಬಲೆ ಒಂದ್ಸಲ ಈಗ ಮೇಲ್ ತಗೊಳ್ಬೇಕಾಗತ್ತೆ. ಬಲೆನ ತಗೊಂಡು ಆಮೇಲೆ ಎಷ್ಟು ಮೀನು ಸಿಗುತ್ತೆ ಅದೆಲ್ಲ ತೋರಿಸ್ತೀನಿ, ಬನ್ನಿ. ನೋಡ್ಬೋದು, ಒಂದನೇ ಟ್ರಾಲಲ್ಲಿ ಸಿಕ್ಕಂಥ ಮೀನು ಸಿಗಡೆಲ್ಲ ಆ ಬಲೆ ಒಳಗಿದೆ, ಕಾಣಿಸ್ತಾ ಇದೆ ನೋಡಿ. ಅದನ್ನು ಇವಾಗ ಮೇಲ್ಗಡೆ ಹಾಕ್ತೇವೆ. ನೋಡೋಣ ಏನು ಮೀನು ಸಿಕ್ಕಿದೆ ಅಂತ.
ನೋಡ್ಬೋದು, ಮೊದಲೇ ಟ್ರಾಲಲ್ಲಿ, 2 ಗಂಟೆ ಟ್ರಾಲಲ್ಲಿ ಸಿಕ್ಕಿರುವ ಸಿಗಡಿ ನೋಡ್ಬೋದು. ವೈಟ್ ಸಿಗಡಿ ನೋಡಿ, ವೈಟ್ ಸಿಗಡಿ ಇದು. ನೋಡಿ, ಏಡಿ ನೋಡಿ. ಇದ್ ನೋಡಿ ಯಾವ ತರ ಇದೆ ಅಂತ ನೋಡಿ. ಆರ್ಯ, ಇನ್ನೊಂದು ಬಲೆ ಬಿಡ್ತು ನೋಡಿ, ಯಾವ ತರ ಬಲೆ ಹೋಗ್ತಾ ಇದೆ ಅಂತ. ಇದೆಲ್ಲ ಒಂದ್ಸಲ ಪೂರ ಸಪ್ರೇಟ್ ಮಾಡ್ಬೇಕಾಗತ್ತೆ. ಇದರಲ್ಲಿ ಈ ಸಿಗಡಿ ಇರ್ಬೋದು, ಈ ಸಿಗಡಿ ಇರ್ಬೋದು, ಆಮೇಲೆ ಇದು ಕೂಡ ಸಪ್ರೇಟ್ ಆಗಿ, ಆಮೇಲೆ ಈ ಸಿಗಡಿ ಕೂಡ ಸಪ್ರೇಟ್ ಮಾಡಬೇಕು. ಯಾಕಂದ್ರೆ ಇದರಲ್ಲಿ ಬೇರೆ ಬೇರೆ ಥರ ರೇಟ್ ಸಿಗತ್ತೆ ಒಂದೊಂದು ಸಿಗಡಿಗೆ. ಅದ್ರಗೋಸ್ಕರ ಒಂದ್ಸಲ ಇದನ್ನ ಸಪ್ರೇಟ್ ಆಗಿ ಮಾಡಿದ್ಮೇಲೆ ನಿಮಗೆ ತೋರಿಸ್ತೀನಿ ಎಷ್ಟು ಕೆಜಿ ಸಿಕ್ಕಿದೆ ಅಂತ. ಸ್ನೇಹಿತರೆ, ಟೈಮ್ ಇವಾಗ 9:30 ಆಯಿತು, 9:30 ಆಯಿತು. ಇವಾಗ ಜಸ್ಟ್ ಒಂದು ಬಲೆನ ಹಾಕಿದ್ದೇವೆ ಮಾತ್ರ 9:30ಗೆ. ಇವಾಗ ಮತ್ತೆ ಪುನಃ ಈ ಬಲೆನ ಎಳ್ಸೋದು 12:30 ಅಥವಾ 1 ಗಂಟೆ ಆಗ್ಬೋದು ಈ ಬಲೆಯಲ್ಲಿ ಎಳ್ಸೋದು.
A few moments later.
ತೇಮ್ಲಿ ಸಿಗಡಿ ಅಂತ ನೋಡ್ಬೋದು. ಆಮೇಲೆ ನೋಡಿ ಮೀನುಗಳು. ಆಮೇಲೆ ನೋಡಿ.
ಇದರಲ್ಲೆಲ್ಲ ಪ್ಯಾಕ್ ಮಾಡಿಟ್ಟಿದ್ದೇವೆ. ನೋಡಿ, ನಮ್ಗೆ ಸಿಕ್ಕಿರುವ ಮೀನು ಯಾವ ಥರ. ಇದಂದರೆ ಕೊಲ್ಲಿ ಅಂತ ಹೇಳೋದು ಇದಕ್ಕೆ. ಹಾಕಿಟ್ಟಿದ್ದೇವೆ ಸಿಗಡಿ, ಮಂಚುಗಡ್ಡೆನ ಮಾಡಿ ಈ ಬಾಕ್ಸಲ್ಲಿ ಹಾಕಿಟ್ಟಿದ್ದೇವೆ. ಸ್ನೇಹಿತರೆ, ಎರಡನೇ ಟ್ರಾಲ್ ಅಂದರೆ ಎರಡನೇ ಬಲೆ ಏಳಿಸ್ಲಿಕ್ಕೆ ರೆಡಿ ಮಾಡ್ತಾ ಇದ್ದೇವೆ. ರೋಪ್ನ ಮೇಲಕ್ಕೆ ತಗೊಳ್ತಾ ಇದ್ದೇವೆ. ಬನ್ನಿ ಹೋಗೋಣ. ಬೆಸ್. ನೋಡಿ, ದೊಡ್ಡ ಪ್ರಮಾಣದ ಸಿಗಡಿ, ವೈಟ್ ಸಿಗಡಿ. ಸ್ನೇಹಿತರೆ, ಅದೇ ರೀತಿ ಇದನ್ನು ಸಪ್ರೇಟ್ ಮಾಡಬೇಕಾಗತ್ತೆ. ಸಪ್ರೇಟ್ ಮಾಡಿ ಮತ್ತೆ ಪುನಃ ಇನ್ನೊಂದು ಬಲೆ ಹಾಕ್ತೇವೆ, ನೋಡ್ಬೋದು.
ಸ್ನೇಹಿತರೆ, ಟೈಮ್ 4 ಗಂಟೆ ಆಯಿತು. ಇವಾಗ ಇದು ಫೈನಲ್ ಟ್ರಾಲ್, ಲಾಸ್ಟ್ ಟ್ರಾಲ್. ಬಲೆನ ಮೇಲಕ್ಕೆ ತಗೊಳ್ತಾ ಇದ್ದೇವೆ. ನೋಡ್ಬೇಕು ಸ್ನೇಹಿತರೆ, ಇದರಲ್ಲಿ ಸ್ವಲ್ಪ ಜಾಸ್ತಿ ಮೀನು ಸಿಕ್ಕಿದೆ ಅಂತ ಅನಿಸ್ತಾ ಇದೆ. ಯಾಕಂದರೆ ಸ್ವಲ್ಪ ಉದ್ದ ಆಗಿದೆ ಈ ಟ್ರಾಲ್. ಅಂದರೆ ಒಂದು 2.5 ಗಂಟೆ ಜಾಸ್ತಿ ಆಗಿಬಿಟ್ಟಿದೆ ಈ ಟ್ರಾಲ್. ಫೈನಲ್ ಟ್ರಾಲ್ ಏನು ಮೀನು ಸಿಕ್ಕಿದೆ ಅಂತ ನೋಡೋಣ ಗೈಸ್. ಏನೋ ದೊಡ್ಡದೇನೋ ಕಾಣಿಸ್ತಾ ಇದೆ, ಏನಂತ ಗೊತ್ತಾಗ್ತಾ ಇಲ್ಲ. ನೋಡಿ, ಏನೋ ಕಾಣಿಸ್ತಾ ಇದೆ ನೋಡಿ. ಓಹೋ, ಸಿಗಡಿನೇ ಕಾಣಿಸ್ತಾ ಇದೆ. ದೊಡ್ಡ ದೊಡ್ಡದು, ದೊಡ್ಡ ದೊಡ್ಡ ಸಿಗಡಿ ಇರ್ಬೋದು, ಕಾಣ್ತಿದೆ ಮೇಲ್ಗಡೆ. ದೊಡ್ಡ ದೊಡ್ಡ ಸೈಡ್ ಸಿಗಡಿ ಕಾಣ್ತಾ ಇದೆ ಗೈಸ್. ಓಂಬೆ. ನೋಡಿ, ಪ್ಲೇಟ್ ಸಿಕ್ಕಿದೆ, ಪ್ಲೇಟ್. ಯಪ್ಪ, ಅಬ್ಬಾ. <laughs> ನಂಗೆ ಕಚ್ತೈತಿ ಈಗ. ಕುರ್ಲಿ ಚಪ್ತಾಲ, ಕುರ್ಲಿ ಚಪ್ತಾ ಕೈಯೋಣ. ನೋಡ್ಬೋದು, ಚಿನ್ನದ ಪ್ಲೇಟ್ ಸಿಕ್ಕಿದೆ, ಚಿನ್ನದ ಪ್ಲೇಟು. ನೋಡಿ, ಸಿಗಡಿ ನೋಡಿ. ಯಪ್ಪ, 50 ಗ್ರಾಮ್ ಇರ್ಬೋದು. ವೈಟ್ ಸಿಗಡಿ. ಅವ ಜಳ್ಳಿಯಲ್ಲಿ ಮರ ಹೇಳಿ ನೋಡಿ. मौत के छू के टक से ವಾಪಸ್ ಆಗ್ತಾವ ಗೈಸ್. ಬೊಂಡಾಸ್ ನೋಡಿ, ಬೊಂಡಾಸ್, ಬೊಂಡಾಸ್. ಕೆಪಿ ಬೊಂಡಾಸ್, ಕೆಪಿ ಬೊಂಡಾಸ್. ಸರಿ, 5 ಗಂಟೆಗೆ ಬೆಳಗ್ಗೆ ಬಿಟ್ಟಂತ ಬೋಟ್ ಇವಾಗ 5:30 ಆಗ್ತಾ ಬಂತು. 12 ತಾಸಾಯಿತು ಟೋಟಲ್. 12 ತಾಸಲ್ಲಿ ನಾವು ಅರ್ಧ ದಿನ ನಾವು ಸಮುದ್ರದಲ್ಲಿದ್ದು ಇವಾಗ ಮೀನು ಸಿಗಡಿ ಎಲ್ಲ ಸಿಕ್ಕಿದೆಯಲ್ಲ, ಇವಾಗ ಇದನ್ನು ಇಲ್ಲೇ ಮಾರ್ಕೆಟ್ ಮಾಡೋದು, ಅದು ಕೂಡ ತೋರಿಸ್ತೀನಿ. ನೋಡ್ಬೋದು, ಲಾಸ್ಟ್ ಟ್ರಾಲಲ್ಲಿ ಸಿಕ್ಕಂಥ ಮೀನು. ಆಮೇಲೆ ಏಡಿ ಸ್ವಲ್ಪ ಜಾಸ್ತಿ ಸಿಕ್ಕಿದೆ. ಒಂದನೇ ಟ್ರಾಲಲ್ಲಿ ಸ್ವಲ್ಪ ಜಾಸ್ತಿ ಸಿಕ್ಕಿತ್ತು ಮೊದಲನೇ ಟ್ರಾಲಲ್ಲಿ, ಎರಡನೇ ಟ್ರಾಲಲ್ಲಿ ಸ್ವಲ್ಪ ಕಮ್ಮಿ, ಇದರಲ್ಲೇ ಓಕೆ. ಆಮೇಲೆ ಈ ಸಿಗಡಿ ಸ್ವಲ್ಪ ಜಾಸ್ತಿ ಸಿಕ್ಕಿದೆ, ಕರ್ಕಡೆ ಅಂತ ಹೇಳ್ತಾರೆ. ನೋಡ್ಬೇಕು ಇದಕ್ಕೆ ಎಷ್ಟು ಕೆಜಿಗೆ ಹೋಗುತ್ತೆ, 1 ಕೆಜಿ ಎಷ್ಟು ಬೆಲೆ ಬೀಳುತ್ತಂತ. ಚೆನ್ನಾಗಿ ಬಿಡೋದು.
ತೇಮ್ಲಿ ಮಂಡೆ ವೈಟ್ ಮಿಕ್ಸ್ ಇದೆ. ಬೊಂಡಸ್ ನೋಡಿ, ಎರಡು ಥರ ಬೊಂಡಸ್ ಇದೆ. ಇದು ಟೋಟಲ್ ಮೂರು ಟ್ರಾಲಿನ ಸೇರ್ಕೊಂಡು ಎಷ್ಟು ಮೀನು ಆಗಿದೆ ನೋಡಿ. ಒಂದು ಬುಟ್ಟಿ 22ರಿಂದ 23 ರೂಪಾಯಿ ಇದೆ 1 ಕೆಜಿಗೆ ಇದು.
ನೋಡ್ಬೋದು ಸ್ನೇಹಿತರೆ, ಟೋಟಲ್ ಆಗಿ ಸಿಗಡೆ ಎಷ್ಟು ಸಿಕ್ಕಿದೆ ಅಂತ ಎರಡು ಬುಟ್ಟಿಯಲ್ಲಿ ಹಾಕಿಟ್ಟಿದ್ದೇವೆ ನೋಡಿ, ಕರ್ಕಡಿ ಮತ್ತು ತೇಮ್ಲಿ. ಸ್ನೇಹಿತರೆ, ಇವಾಗ ಇದು ತೂಕ ಮಾಡಲಿಕ್ಕೆ ಅಂತ ಹೋಗ್ತೇವೆ. ನೋಡಿ ಸ್ನೇಹಿತರೆ, ದೊಡ್ಡ ಸೈಜ್ ಸಿಗಡಿ ನೋಡ್ಬೋದು, ವೈಟ್ ಸಿಗಡಿ ಅಂತ ಇದು 800 ಗ್ರಾಮ್ ಇದೆ.
800 ಗ್ರಾಮ್.
ಸ್ನೇಹಿತರೆ ನೋಡಿ, ಏಡಿ ಎಷ್ಟು ಕೆಜಿ ಸಿಕ್ಕಿದೆ ಅಂತ, 12 ಕೆಜಿ ಏಡಿ ಸಿಕ್ಕಿದೆ. ಎಲ್ಲ ತೂಕ ಮಾಡಿ ಕೊಡೋದು, ಮೀನೊಂದು ಬಿಟ್ಟರೆ.
1200.
ಸ್ನೇಹಿತರೆ, ಮಂಡೆ ಸಿಗಡಿ ಅಂತ ಹೇಳ್ತಾರೆ, ಇದು ಸ್ವಲ್ಪ ವೈಟ್ಗಿಂತ ಸ್ವಲ್ಪ ಕಡಿಮೆ ಬೆಲೆ. ನೋಡ್ಬೋದು, 5 ಕೆಜಿ ಇದೆ. ಚಟ್ಲಿ ಎಲ್ಲ ಇವಾಗ ತೂಕ ಮಾಡ್ತಾ ಇದ್ದೇವೆ. ಇದ್ರ ಬೆಲೆ ಕೂಡ ನಿಮಗೆ ತೋರಿಸ್ತೀನಿ, ಬಿಲ್ಲಲ್ಲಿ ಬರುತ್ತೆ.
34. ಇವಾಗ ಎಲ್ಲ ಕೆಲಸ ಮುಗೀತು. ಇವಾಗೇನಿದ್ರು ಬಿಲ್ಲೊಂದು ಬರೋದಿದೆ. ನಾವೇನು ಸಿಗಡೆಲ್ಲ ಕೊಟ್ಟು ಬಂದ್ರಲ್ಲ, ಅದರ ಬಿಲ್ ಬರೋದಿದೆ. ತೋರಿಸ್ತೀನಿ ನಿಮಗೆ ಟೋಟಲ್ ಎಷ್ಟಾಗುತ್ತಂತ. ಅದ್ರ ಮೇಲೆ ರೇಟ್ ಇರುತ್ತೆ ಎಲ್ಲ ಡೀಟೇಲಾಗಿ. ಬಿಲ್ಲೊಂದು ಬರೋದಿದೆ, ಅದಕ್ಕೆ ವೇಟ್ ಮಾಡ್ತಾ ಇದ್ದೇನೆ.
ನೋಡ್ಬೋದು ಸ್ನೇಹಿತರೆ, ಬಿಲ್ಲಲ್ಲಿ ಕಾಣಿಸ್ತಿದೆ ನೋಡಿ, 166 ರೂಪಾಯಿ 1 ಕೆಜಿಗೆ. ಆಮೇಲೆ 157 ರೂಪಾಯಿ, 745. ವೈಟಿನ ಸಿಗಡಿಯ ಬೆಲೆ ನೋಡಿ 745. ಇಲ್ಲಿ ನೋಡ್ಬೋದು, ಎಲ್ಲ ರೇಟ್ ಹಾಕೊಟ್ಟಿದ್ದಾರೆ. ಆಮೇಲೆ ಈ ಸೈಡ್ ಮೊತ್ತ ಅಂತ ಕೊಟ್ಟಿದ್ದಾರೆ ನೋಡಿ, ಟೋಟಲ್ ಆಗಿ ಎಷ್ಟಿದೆ ಅಂತ. ಟೋಟಲ್ ಫಿಶಿಂಗ್ ನೋಡಿ 11,236 ಆಗಿದೆ. ಒಬ್ಬೊಬ್ಬರಿಗೆ 580 ರೂಪಾಯಿ ಸಿಕ್ಕಿದೆ.